ಥೋ, ಲೇಟ್ ಬೇರೆ ಆಗ್ತಿದೆ. ಇವನೊಬ್ಬ ಅಣ್ಣ ಎಂತಕ್ಕೆ ಹಿಂಗೆ ಮಾಡ್ತಾ ಇದ್ದಾನೋ ಏನೋ. ಅಣ್ಣ!
ಹಿಮ, ಹೇಮಂತು ರೆಡಿ ಆಗ್ತಾ ಇದ್ದಾರೆ, ಶರ್ಟ್ ಐರನ್ ಮಾಡ್ಕೊತಾ ಇದ್ರು, ಬಂದೆ ಅಂತ ಹೇಳಿದ್ರು.
ನಾನೇನು ಇವಳಿಗೆ ಕೇಳಿದ್ನ, ನಂದೊಂದು ಇರಲಿ ಅಂತ ಬಂದ್ಬಿಡ್ತಾಳೆ. ಥೂ, ಮನೆ ಇಷ್ಟು ದಿನ ನೆಮ್ಮದಿಯಾಗಿತ್ತು, ಯಾಕಾರು ಬಂದಿದ್ದಾಳೋ ಏನೋ. ಹಾಂ ಅದಕ್ಕೆ ಲೇಟ್ ಆಯ್ತಲ್ಲ, ಅದಕ್ಕೆ ಕರೆದೆ.
ಓಹ್, ಹೇಮಂತ್ ಬಂದ್ರಲ್ಲ, ಹಿಮ ನಿಮ್ಮನ್ನು ಕರಿತಾ ಇದ್ಲು, ಅದೇ ಹೇಳ್ತಿದ್ದೆ ಹೇಮಂತ್ ಐರನ್ ಮಾಡ್ಕೊತಾ ಇದ್ದಾರೆ, ಒಂಚೂರು ಬರೋದು ಲೇಟ್ ಆಗುತ್ತೆ ಅಂತ ಬಂದ್ರಲ್ಲ.
Over acting. ನಮ್ಮಣ್ಣ ನನ್ನ ಇಷ್ಟ, ಏನಾರು ಮಾಡ್ತೀನಿ, ಇವಳು ಯಾಕೆ?
ಹಿಮಾ, ತುಂಬ ಹೊತ್ತಾಯ್ತಾನೆ ಕಾಯ್ತಾ?
ಹೌದು, ಲೇಟ್ ಆಗ್ತಿದೆ, ನೀನು ನೋಡಿದ್ರೆ ಒಳ್ಳೆ.
ಅಮ್ಮ ಎಲ್ಲಿ?
ಅಮ್ಮ ರೆಡಿಯಾಗಿ ಮುಂದ್ಗಡೆ ವರಾಂಡದಲ್ಲಿ ಕೂತಿದ್ದಾರೆ.
ಹೇಮಂತ್, ನಾನು ಇಲ್ಲಿದ್ದೀನಪ್ಪ, ಬಾ. ನಾನೇನು ಕಾರ್ ಹತ್ರನೇ ಇದ್ದೀನಿ, ಬನ್ನಿ ಎಲ್ಲರೂ.
ಹಾಂ ಸರಿ ಅಮ್ಮ. ಸರಿ ಹಂಗಾರೆ ನೀವಿಬ್ಬರು ಬನ್ನಿ. ಹಣ್ಕಾಯಿ ಎಲ್ಲಿದೆ?
ಹಣ್ಕಾಯಿ ಅತ್ತನೇ ತಗೊಂಡು ಹೋಗ್ಯಾರೆ.
ಸರಿ ಹಂಗಾರೆ ನೀವು ಬನ್ನಿ, ನಾನೊಂಚೂರು ಕಾರ್ ಹೊರಗೆ ತೆಗಿತಿರ್ತೀನಿ.
ಇವನೊಬ್ಬ ಹೆಂಡ್ತಿನೇ ಕಾಣ್ತಿಲ್ದರಂಗೆ ಆಡ್ತಾನೆ. ಡೈರೆಕ್ಟಾಗಿ ಹೇಳಿಬಿಡ್ಲಾ, ನಂಗೆ ನೀವು ಬರೋದು ಚೂರು ಇಷ್ಟ ಇಲ್ಲ, ನಾವೇ ಮಾತ್ರ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ. ಮುಂದೆ ಒಂದು ಮಾತು ಕರೆದಿದ್ದು ಅದು ಫಾರ್ಮಾಲಿಟೀಸಿಗೆ. ಕರೆದ ತಕ್ಷಣ ಹೊರಡ್ಕೊಂಡು ನಿಂತ್ಬಿಟ್ಟಿದೆ ಹಳ್ಳಿ ಗಮಾರಿ. ಎಷ್ಟು ದಿನ ಹಳ್ಳಿಲೇ ಇತ್ತಲ್ಲ, ಈಗ ತಿರುಗಾಡೋಣ ಅನಿಸ್ತಿರುತ್ತೆ. ಅದೇನದು ದೇವಸ್ಥಾನಕ್ಕೆ ರೆಡಿಯಾಗಿರೋದು, ಜಲ್ತಾರಿ ಲಂಗ ಎಳೀತಾ ಇದೆ ಟಾಪು, ಅದಕ್ಕೊಂದು ವೇಲ್ ಸುರ್ಕೊಂಡು ಕೈಗೆಲ್ಲ ಉಂಗುರ ಹಾಕ್ಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡು, ಯಪ್ಪ ಆ ಹೇರ್ ಸ್ಟೈಲ್ ನೋಡಿದ್ರೆ ಜುಟ್ಟಿ ತಿಪ್ಪಳಿಸ್ಬಿಡೋಣ ಅನಿಸುತ್ತೆ. ಇರಿಟೇಷನ್ ಇರಿಟೇಷನ್ ಹೇಳ್ಬಿಡ್ತೀನಿ. ಯಾಕಂದರೆ ಇಲ್ಲಿಂದ ಟೂ ಅವರ್ಸ್ ಜರ್ನಿನ ದೇವಸ್ಥಾನಕ್ಕೆ, ಮತ್ತು ದೇವಸ್ಥಾನದಲ್ಲೂ ಆರಾಮಾಗಿ ಚೆನ್ನಾಗಿ ಪೂಜೆ ಮಾಡಿಸ್ಬೇಕು. ಅದು ಬಿಟ್ಬಿಟ್ಟು ಇವಳಿದ್ರೆ ನಂಗೆ ಇನ್ನೂ ಇರಿಟೇಷನ್ ಆಗ್ತಾ ಇರುತ್ತೆ, ಏನು ಮಾಡೋಕ್ಕೂ ಮನಸ್ಸಿರಲ್ಲ. ಆ್ಯಕ್ಚುಲಿ ಅದಕ್ಕೆ ನಾನು ನಿಮಗೇನೋ ಹೇಳಲ್ಲ, ನನ್ನ ರಿಕ್ವೆಸ್ಟು, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ಆದರೆ
ಹಾಂ ಹೇಳು ಹಿಮ, ಏನು ಅಂತ?
ಮತ್ತೆಂತ ಅಲ್ಲ, ದೇವಸ್ಥಾನಕ್ಕೆ ನೀವು ಬರೋದು ಬೇಡ, ನಾವು ಮೂರೇ ಜನ ಹೋಗಿ ಬರ್ತೀವಿ.
ಯಾಕೆ ಹಿಮ, ಎಲ್ಲರೂ ಹೋಗಿ ಬರೋಣ ಅಂತಾನೆ ಡಿಸೈಡ್ ಆಗಿದ್ದಲ್ಲ, ಅದಕ್ಕೆ ನಾನು ರೆಡಿ ಆದೆ. ಯಾಕೆ ನಾನು ಬರೋದು ಬೇಡ? ಏನು ಪ್ರಾಬ್ಲಮ್ಮು?
ಅದು ಆ್ಯಕ್ಚುಲಿ ಏನು ಗೊತ್ತಾ, ಅದಕ್ಕೆ ಮನೇಲೆಲ್ಲ ಕೆಲ್ಸದವ್ರು ಇದ್ದಾರಾ. ನಮ್ಮಮ್ಮ ಅಯ್ಯೋ ಕೆಲ್ಸದವ್ರಂದರೆ ದೊಡ್ಡದು ಅನ್ನಂಗೆ ಆಡ್ತಾರೆ. ಬಟ್ ಏನು ಗೊತ್ತಾ, ಈಗ ಮನೇಲಿ ನೋಡಿ ಮದುವೆ ಬೇರೆನಾ, ಗೋಲ್ಡೆಲ್ಲ ಇದೆ. ಸೊ ಇವಾಗ ನಂಗೊಂಥರ ಹೆದರಿಕೆ ಆಗ್ತಾ ಇದೆ. ಇವಾಗ ಗೋಲ್ಡು, ನನ್ನ ಡ್ರೆಸ್ಸು ಎಲ್ಲ ಮದುವೆಗಂತ ತೆಗ್ದಿಟ್ಕೊಂಡಿರೋದಿದೆಯಾ, ಅದೆಲ್ಲ ಮತ್ತೆ ಹಂಗೆ ಬರೀ ಕೆಲಸದವ್ರ ಎದುರಿಗೆ ಬಿಟ್ಟು ಹೋಗೋಕ್ಕೂ ನಂಗೆ ಭಯ ಅತ್ತಿಗೆ. ಹಾಗಾಗಿ ಹೇಳಿದೆ ಅಷ್ಟೆ. ಮತ್ತು ನೀವು ಬೇರೆ ಏನೂ ಅನ್ಕೋಬೇಡಿ, ನನ್ನ ಬಗ್ಗೆ ಬೇಜಾರು ಮಾಡ್ಕೋಬೇಡಿ.
ಯಪ್ಪ ದೇವ್ರೆ, ಈ ಹುಡುಗಿಗೆ ನಾನು ಬರೋದು ಇಷ್ಟ ಇಲ್ಲ, ಅದಕ್ಕೆ ಹೀಗೆಲ್ಲ ನಾಟಕ ಮಾಡ್ತಾ ಇದ್ದಾಳೆ. ಇರಲಿ, ಪರವಾಗಿಲ್ಲ, ಇನ್ನೇನು ಸ್ವಲ್ಪ ದಿನ ಮದುವೆ ಆಗಿ ತೊಲಗ್ತಾಳಲ್ಲ ಬಿಡು. ಹಾಂ ಸರಿ ಹಿಮ, ಹಂಗಾರೆ ನಾನು ಬರಲ್ಲ, ನೀವು ಹೋಗಿ ಬನ್ನಿ.
Wow, thank you so much ಅದಕ್ಕೆ. I love you, I love you.
ಯಪ್ಪ, ಎಷ್ಟು ನಾಟಕ ಮಾಡ್ತಾಳೆ ಇವಳು. ಇವಳಿಂದನೇ ಅರ್ಧ ಹಾಳಾಗಿದ್ದು. ಏನಾರಾಗಲಿ ನಮ್ಮ ಅತ್ತೆ ಮತ್ತು ಹೇಮಂತ್ ಸರಿ ಇದ್ದಾರಲ್ಲ ನನ್ನ ಜೊತೆ, ಅದು ಸಾಕು. ಲೈಫ್ ಲಾಂಗ್ ಬರೋದು ಅವರಿಬ್ಬರು, ಇವಳಲ್ಲ. ಥೂ, ತೊಲಗಿದ್ರೆ ಸಾಕು ಇವಳು ಮನೆ ಬಿಟ್ಟು. ಹಿಮ, ಲೇಟ್ ಆಯಿತು. ಅಶ್ವಿನಿಯಲ್ಲಿ ಕರ್ಕೊಂಬರೋದಲ್ವಾ? ಎಷ್ಟೊತ್ತು ಮಾಡ್ತೀರಾ ನಮ್ಮ ನೀವು? ಅಶ್ವಿನಿ ಆಗಲೇ ರೆಡಿಯಾಗಿ ಹಾಲಲ್ಲಿ ನಿಂತಿದ್ಲು, ಈಗ ಎಂತ ಮಾಡ್ತಿದ್ದಾಳೆ?
ಅಯ್ಯೋ ಅಮ್ಮ, ಅವ್ರಿಗೆ ಯಾಕೋ ತಲೆ ಸುತ್ತದಂಗೆ ಆಗ್ತಾ ಇದೆಯಂತೆ, ಒಂಥರ ವಾಮಿಟ್ ಬಂದಂಗೆ ಆಗ್ತಿದೆಯಂತೆ. ಹಾಗಾಗಿ ನಾನು ಬರಲ್ಲ, ಅದು ಟ್ರಾವೆಲ್ ಬೇರೆ ಇದೆಯಲ್ವಾ, ನಾನು ಬರಲ್ಲ, ನೀನು ಹೇಳು ಪ್ಲೀಸ್ ಅಂತ ಅಂದರು. ಹಾಗಾಗಿ ನಾನು ಹಾಗೆ ಬಂದೆ.
ಏನು ತಲೆ ಸುದ್ದಂಗೆ ಆಗ್ತಿದೆಯಂತ? ಯಾಕಂತೆ? ಇಷ್ಟೊತ್ತು ಚೆನ್ನಾಗೇ ಇದ್ಲೋ?
ಏನೂ ಗೊತ್ತಿಲ್ಲ ಅಣ್ಣ.
ತಡಿ, ನಾನೇ ಕೇಳ್ಕೊ ಬರ್ತೀನಿ ಏನಾಯ್ತಂತ.
ಏ ಬೇಡ ಕಣಮ್ಮ, ಅವ್ರಿಗೆ ಪಾಪ ಸುಸ್ತಾಗಿದೆ, ರೂಮ್ಗೆ ಹೋದ್ರೆ ಅನ್ಸುತ್ತೆ. ಕುತ್ಕೋ ನೀನು, ಕಾರಿಂದ ಇಳಿಬೇಡ. ಯಾರು ದೇವಸ್ಥಾನಕ್ಕೆ ಹೊರಟಾಗ ಮತ್ತೆ ಕಾರಿಂದ ಇಳಿತಾರಾ? ಅವ್ರು ಹೇಳಿದ್ದಾರೆ ನಾನು ನನ್ನ ನಾನು ಟೇಕ್ ಕೇರ್ ಮಾಡ್ಕೊತೀನಿ ಅಂತ, ನೀ ಸುಮ್ಮನಿರು.
ಹೌದಾ, ಸರಿ ಕಣಪ್ಪ ಹೇಮಂತ್, ಹೊರಡು ಹಂಗಾರೆ.
ಸರಿ ಅಮ್ಮ ಹಂಗಾರೆ.
ಅಲ್ಲ, ನಾನು ಬರಲ್ಲ ಅಂತ ಒಂಚೂರು ಹೇಮಂತನೂ ಕೇಳಕ್ಕೆ ಬರಲ್ಲ, ಅತ್ತೆನೂ ಕೇಳಲ್ಲ. ಎಂಥದ್ದು ಅರ್ಥನೇ ಆಗಲ್ಲ ನಂಗಂತೂ, ತಲೆಲ್ಲ ಕೆಡ್ತಾ ಇದೆ. ನಾನು ನಮ್ಮನೇಲೆ ಆರಾಮಾಗಿದ್ದೆ.